ಮೀನ ಹೀಗೆ ತಗೊಳ್ಬೇಕು ನೋಡಿ, ಹಾಗೆ ತಿನ್ಬೇಕಲ್ವಾ? ಹಾಯ್ ಹೆಲೋ ಗಾಯ್ಸ್, ಎಲ್ಲ ನಮಸ್ಕಾರ, ಎಲ್ಲರೂ ಹೊಸ ವೀಡಿಯೋಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ದೀರಿ ಅನ್ಕೊತೀನಿ. ಓಕೆ, ಇವತ್ತೇನು ಗೊತ್ತಾ, ನನಗೆ ಸುಮಾರು ಟೈಮ್ ಆಯಿತು. ಆ್ಯಕ್ಚುಲಿ ಬಾಯಿ ಚಪ್ಪರಿಸ್ತಾ ಉಂಟು, ಬಿರಿಯಾನಿ ತಿನ್ನಬೇಕು ಅಂತ ಆಸೆ ಆಗ್ತಾ ಉಂಟು. ಇವತ್ತು ಏನೇ ಆಗಲಿ ಬಿರಿಯಾನಿ ತರಿಸಿ ತಿನ್ನೋದೆ. ಇಲ್ಲಿ ಹತ್ರದಲ್ಲಿ ಒಬ್ಬರು ಬಿರಿಯಾನಿ ಮಾಡ್ತಾರೆ, ಅಲ್ಲಿಂದ ತರಿಸ್ಕೊಂಡು, ಅಲ್ಲಿ ತಿನ್ನಲ್ಲ, ಬಟ್ ಮನೆಗೆ ತಗೊಬಂದು ಬಿರಿಯಾನಿ ತರಿಸಿ ತಿಂತೀನಿ ಇವತ್ತು. ಏನೇ ಆಗಲಿ, ತುಂಬ ಟೈಮ್ ಆಯಿತಾ, ಬಾಯಿ ಒಳ್ಳೆ ಚಪ್ಪರಿಸ್ತಾ ಉಂಟು, ಏನು ಮಾಡೋದು? ಏನೇ ಆಗಲಿ ಇವತ್ತು ತರಿಸೋದೇ ತಿನ್ನುವುದೇ. ಏನಂತೀರ ಫ್ರೆಂಡ್ಸ್? ಫ್ರೆಂಡ್ಸ್, ಒಂದು ಕತೆ ಆಗಿದೆ ಯಾರ್. ನನಗೆ ಇವತ್ತು ಬಿರಿಯಾನಿ ತಿನ್ನಬೇಕು ಅಂದ್ಕೊಂಡಿದ್ದೆ, ಬಟ್ ಇವತ್ತು ಬಿರಿಯಾನಿ ಸಿಕ್ಕಿಲ್ಲ. ಇವತ್ತು ಅವ್ರು ಬಿರಿಯಾನಿ ಮಾಡಿಲ್ಲ ಅಂತೆ. ಸೊ ಬಿರಿಯಾನಿ ಏನು ಗುರುವಾರ ಅಂತೆ ಅವ್ರದ್ದು. ಓಕೆ, ಅದ್ರ ಪಾಲು ನಾನು ಮೀನು ತಗೊಂಡು ಬಂದಿದ್ದೀನಿ, ಡಿಸ್ಕೋ ಮೀನು ಆಯಿತಾ. ಮತ್ತು ಊಟ ಮಾಡಲಿಕ್ಕೆ ಏನಾದರೂ ಬೇಕಲ್ವ ಸೈಡಲ್ಲಿ. ಹಾಗೆಯೇ ಡಿಸ್ಕೋ ಮೀನು ತಗೊಂಡ್ಬಂದಿದ್ದೀನಿ, ಪ್ಲಸ್ ಒಂದು 2 ಪೀಸ್ ಕಬಾಬ್ ತಗೊಂಡ್ಬಂದಿದ್ದೀನಿ. ನೋಡುವ, ಅದರಲ್ಲೇ ಎಂಜಾಯ್ ಮಾಡುವ ಅಲ್ವಾ, ಏನು ಮಾಡೋಕ್ಕಾಗತ್ತೆ. ಇವತ್ತು ಮಾರ್ನಿಂಗಿಂದನೇ ಅಂದ್ಕೊಂಡಿದ್ದೆ ಇವತ್ತೇನಾದರೂ ಸ್ಪೆಷಲ್ ತಿನ್ನಬೇಕು ಅಂದ್ಕೊಂಡು, ಬಟ್ ಏನು ಮಾಡೋದು, ಕೊನೆಗೆ ಮೀನೇ ತಿನ್ನಬೇಕಾಯ್ತು. ಓಕೆ, ನಾನು ಇವತ್ತು ಮೀನು ತಗೊಂಡು ಬಂದಿದ್ದೀನಿ, ನೋಡುವ ಯಾವ ಥರ ಇದೆ ಅಂತ ನಿಮ್ಗೆ ತೋರಿಸ್ತೀನಿ. ಒಂದು ನಿಮಿಷ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ, ಇದೇ ಪಾರ್ಸೆಲ್ಲು, ನಿಮ್ಮ ಮುಂದೆನೇ ಓಪನ್ ಮಾಡ್ತೀನಿ ನೋಡಿ ಫ್ರೆಂಡ್ಸ್. ಇದು ಕಬಾಬ್ ಪೀಸು, ಮೀನು ಕಬಾಬ್ 2 ಪೀಸು, ಮೀನೊಂದು ಒಂದು, ಟೋಟಲ್ 100 ರುಪೀಸ್. ವರ್ತಾ? ವರ್ತಿದ್ರೆ ಕಮೆಂಟ್ ಹಾಕಿ ಆಯಿತಾ, ನಿಮ್ಮ ಕಡೆ ಎಷ್ಟು ಚಾರ್ಜ್ ಮಾಡ್ತಾರೆ ಅಂತ ಹೇಳಿ. ಹಾಗೆ ಅಮ್ಮ ಮಾಡಿದ ಪಲ್ಯ ಇದೆ ಇಲ್ಲಿ ನೋಡಿ. ಹಾಗೆ ಕುಚ್ಚಲಕ್ಕಿ ಅನ್ನ. ಈ ಅನ್ನ ಬಗ್ಗೆ ಕೇಳಿದ್ರಲ್ವ, ಕುಚ್ಚಲಕ್ಕಿ ಅಂದರೆ ದಕ್ಷಿಣ ಕನ್ನಡದಲ್ಲಿ ಸ್ವಲ್ಪ ಫೇಮಸ್ಸು. ನಿಮ್ಮ ಕಡೆ ಎಲ್ಲ ವೈಟ್ ರೈಸ್ ಆದರೆ ಇಲ್ಲಿ ಕುಚ್ಚಲಕ್ಕಿ ಫೇಮಸ್ ಆಯಿತಾ, ಬ್ರೌನ್ ರೈಸ್ ಅಂತ ಹೇಳ್ತೀವಿ. ಓಕೆ, ಇದನ್ನ ನಾನು ಇವಾಗ ತಿಂತೀನಿ. ಓಕೆ, ಮೀನ ಹೀಗೆ ತಗೊಳ್ಬೇಕು ನೋಡಿ, ಹಾಗೆ ತಿನ್ಬೇಕಲ್ವಾ. ಅಲ್ಟಿಮೇಟ್ ಆಗಿದೆ ಬ್ರೋ. ಉಪ್ಪು, ಖಾರ, ಹುಳಿ ಕರೆಕ್ಟಾಗಿ ತಾಗಿದೆ ಅದಕ್ಕೆ. Super combination.
ಗೈಸ್, ಮೀನಂತೂ ಸೂಪರ್ ಆಗಿದೆ ಆಯಿತಾ. ಹಾಗೆ ಕಬಾಬ್ ಪೀಸ್ ತಗೊಳ್ತೀನಿ. ಕಬಾಬ್ ಬಿಸಿ ಇಲ್ಲ ಆಯಿತಾ, ಸ್ವಲ್ಪ ಬೇಗ ಮಾಡಿದರು, ಬೇಗ ಮಾಡಿರಬೇಕು. ಹಾಗೆಯೇ ತೊಂಡೆ ಪಲ್ಯ ಉಂಟು ನೋಡಿ, ನೋಡಿ ತೊಂಡೆಕಾಯಿ ಪಲ್ಯ, ಇದು ಮೀನು. ಅನ್ನದೊಟ್ಟಿಗೆ ಮಿಕ್ಸ್ ಮಾಡಿ ತಿಂದರೆ ಸೂಪರಾಗಿರುತ್ತೆ ಅಲ್ಲ ಫ್ರೆಂಡ್ಸ್? ಹಾಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ವಿಡಿಯೋ ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಿ ಆಯಿತಾ. Thank you.